ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೂಡಲಕುಪ್ಪೆ ಗ್ರಾಮದ ಒಂದು ಒಂಟಿ ಮನೆಯಲ್ಲಿ ದಿನಾಂಕ 6/11/2025ರ ಬೆಳಗಿನ ಜಾವ ಸುಮಾರು 1:15ಕ್ಕೆ ಯಾರೋ 3 ಜನ ಆರೋಪಿತರು ಬಂದು ಬಾಗಿಲನ್ನು ಒಡೆದು ಚಾಕು ತೋರಿಸಿ ಅಲ್ಲಿ ಮನೆಯಲ್ಲಿದ್ದ ತಾಯಿ ಮತ್ತು ಮಗಳು ಅವರಿಗೆ ಹೆದರಿಸಿ ಅವರಿಂದ ಸುಮಾರು 55 ಗ್ರಾಂ ಬಂಗಾರದ ಆಭರಣಗಳು ಮತ್ತು ಸುಮಾರು 1 ಲಕ್ಷಕ್ಕೂ ಹೆಚ್ಚು ಹಣವನ್ನು ದೋಚಿಕೊಂಡು ಹೋಗಿದ್ದಾರೆ ಅಂತೇಳಿ, ಅದೇ ರೀತಿ ಅದೇ ಮನೆಯ ಇನ್ನೊಂದು ಪಕ್ಕದ ಮನೆಯಲ್ಲಿದ್ದ ಅವರ ನಾದಿನಿ ಮನೆಯಲ್ಲಿ ಸಹಿತ ಇದೇ ರೀತಿ ರಾಬ್ರಿ ಮಾಡಿಕೊಂಡು ಹಣ ದೋಚಿಕೊಂಡು ಹೋಗಿದ್ದಾರೆ ಅಂತೇಳಿ ರಾಬ್ರಿ ಪ್ರಕರಣ ಶ್ರೀರಂಗಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಈ ಪ್ರಕರಣವನ್ನು ನಾವು ಗಂಭೀರವಾಗಿ ತೆಗೆದುಕೊಂಡು ಅದರಲ್ಲಿ ಮುಖ್ಯವಾಗಿ ಈ ಒಂದು ಪ್ರಕರಣದಲ್ಲಿ ಒಂಟಿ ಮನೆಯನ್ನು ಟಾರ್ಗೆಟ್ ಮಾಡಿ ಅಲ್ಲಿದ್ದ ಹೆಣ್ಮಕ್ಕಳನ್ನು ಹೆದರಿಸಿ ಹಣ ಮತ್ತು ಆಭರಣಗಳನ್ನು ದೋಚಿಕೊಂಡು ಹೋಗಿದ್ದು ಬಹಳ ಸವಾಲಾಗಿ ಪರಿಣಮಿಸಿತ್ತು. ಈ ಪ್ರಕರಣದ ಒಟ್ಟು 6 ಜನ ಆರೋಪಿತರ ಪೈಕಿ 5 ಜನ ಆರೋಪಿತರನ್ನು ಪತ್ತೆ ಹಚ್ಚುವಲ್ಲಿ ನಮ್ಮ ತಂಡಗಳು ಯಶಸ್ವಿಯಾಗಿವೆ. ಅದರಲ್ಲಿ ಪ್ರಮುಖ ಆರೋಪಿ ಗಂಗರಾಜು ಅಲಿಯಾಸ್ ಗಂಗಾ ಅಂತೇಳಿ, ಅಲಿಯಾಸ್ ರಮೇಶ್ ಅಲಿಯಾಸ್ ಗಂಗಾಧರ್ ಅಂತೇಳಿ, ಈತ 56 ವರ್ಷ ವಯಸ್ಸಿನವನು. ಈತ ಮೊದಲು ಕೊಪ್ಪದಲ್ಲಿ ನಿವಾಸಿಯಾಗಿದ್ದ, ಈಗ ಹಾಲಿ ಬಿಡದಿ ಹತ್ರ ಶೇಷಗಿರಿ ಗ್ರಾಮದಲ್ಲಿ ವಾಸವಾಗಿದ್ದ. ಈತ ಹಿಂದೆ ಇತರೆ ಬೇರೆ ಆರೋಪಿತರ ಜೊತೆಗೆ ಸೇರಿಕೊಂಡು ಸುಮಾರು 90ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಈತ ಭಾಗಿಯಾಗಿದ್ದ ಪ್ರಕರಣಗಳೆಲ್ಲವೂ ದರೋಡೆ, ರಾಬರಿ ಮತ್ತು ಸುಲಿಗೆ, ಕಳ್ಳತನ ಈ ಥರದ ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದ. ಈತನ ಜೊತೆ ಇತರೆ 4 ಜನ ಆರೋಪಿತರು ಮಂಜುನಾಥ ಅಲಿಯಾಸ್ ಕೆಂಪ, ಶಶಿಕುಮಾರ್ ಅಲಿಯಾಸ್ ಗೆಂಡೆ, ಕೃಷ್ಣ ಅಲಿಯಾಸ್ ರಾಜು ಮತ್ತು ಸಂದೇಶ್ ಅಲಿಯಾಸ್ ಕಲರ್ ಅಂತೇಳಿ ಈ ಎಲ್ಲರೂ ಮದ್ದೂರು ಮತ್ತು ರಾಮನಗರ ವಾಸಿಗಳು. ಅಲ್ಲೇ ಅಕ್ಕಪಕ್ಕದಲ್ಲಿ ಇದ್ಕೊಂಡು ಭಾಳಷ್ಟು ಜನ ಇದರಲ್ಲಿ ಸಾಲ ಮಾಡಿಕೊಂಡು, ಬೆಟ್ಟಿಂಗ್ನಲ್ಲಿ ಸಾಲ ಮಾಡಿಕೊಂಡು ಹಣಕಾಸಿನ ಒಂದು ತೊಂದರೆ ಅನುಭವಿಸ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಒಬ್ಬ ಆರೋಪಿತ ಸಂದೇಶ್ ಅಂತೇಳಿ ಈತ ಹೊಂಚು ಹಾಕಿ ಈ ಮನೆಯನ್ನು ಪತ್ತೆ ಮಾಡಿ, ಆ ಮನೆಯಲ್ಲಿ ಕೇವಲ ಹೆಣ್ಮಕ್ಳು ಮಾತ್ರ ಇರ್ತಾರೆ, ಅಂಥ ಮನೆಯನ್ನು ಟಾರ್ಗೆಟ್ ಮಾಡಿದಲ್ಲಿ ನಮಗೆ ಕೆಜಿ ಗಟ್ಟಲೆ ಬಂಗಾರದ ಆಭರಣಗಳು ಸಿಗ್ಬೋದು ಅಂತೇಳಿ ಒಂದು ಪ್ಲ್ಯಾನನ್ನು ರೂಪಿಸಿಕೊಂಡು ಈ ಎಲ್ಲ ಆರೋಪಿತರು ಸೇರಿಕೊಂಡು ಒಟ್ಟು 5 ಜನ ಆರೋಪಿತರು ಅವತ್ತಿನ ಕೃತ್ಯದಲ್ಲಿ ಭಾಗಿಯಾಗಿದ್ದರು. ಆ ಎಲ್ಲ ಆರೋಪಿತರನ್ನು ಪತ್ತೆ ಮಾಡಿ ಆ ಒಬ್ಬ ಆರೋಪಿತರನ್ನು ಹೊರತುಪಡಿಸಿ 5 ಜನ ಆರೋಪಿತರನ್ನು ಈಗಾಗಲೇ ನಾವು ಅರೆಸ್ಟ್ ಮಾಡಿದ್ದೀವಿ.
ಅದೇ ಚಟ ಎಲ್ಲ ಭಾಳಷ್ಟು ಜನ ಕ್ರಿಕೆಟ್ ಬೆಟ್ಟಿಂಗು, ಗ್ಯಾಂಬ್ಲಿಂಗು ಈ ಥರ ಇದರಲ್ಲಿ ಹಣವನ್ನು ಕಳ್ಕೊತಾ ಇದ್ರು. ಸೊ ಹೀಗಾಗಿ ಮತ್ತೆ ಮತ್ತೆ ಹಣ ಗಳಿಸುವ ಒಂದು ಉದ್ದೇಶದಿಂದ ಈ ರೀತಿ ಕೃತ್ಯಕ್ಕೆ ಇದಾಗ್ತಾ ಇದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.